ನನಗೆ ರಾತ್ರಿ ಮಲಗಿದಾಗ ಮಹದೇಶ್ವರ ಬೆಟ್ಟಕ್ಕೆ ಹೋಗಬೇಕು ಅಂತ ಅನಿಸ್ತು. ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಕೆಂಪು ಕಲರ್ ಬಸ್ ಹತ್ಕೊಂಡು ಹೊರಟಿದೆ ಮಹದೇಶ್ವರ ಬೆಟ್ಟಕ್ಕೆ. ಬನ್ನಿ ಫ್ರೆಂಡ್ಸ್, ನೀವು ನನ್ನ ಜೊತೆ ಜಾಯ್ನ್ ಆಗಿ ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಬರೋಣ. ಬಸ್ಸಲ್ಲಿರೋ ಸ್ವಲ್ಪ ಜನ ಮಾದಪ್ಪನ ನೋಡೋಕೆ ಕಾಯ್ತಾ ಇದ್ದಾರೆ, ಇನ್ನೊಂದು ಸ್ವಲ್ಪ ಜನ ಫೋನಲ್ಲಿ ಬ್ಯುಸಿಯಾಗಿದ್ದಾರೆ. ಬನ್ನಿ ಫ್ರೆಂಡ್ಸ್, ನನಗೆ ಗೊತ್ತಿರೋಷ್ಟು ಮಹದೇಶ್ವರ ಬೆಟ್ಟದ ಬಗ್ಗೆ ಏನೇನು ಗೊತ್ತು ಅಂತ ಅಪ್ಡೇಟ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದಿವಾಗ ನಾನು ಅಪ್ಡೇಟ್ಸ್ ಮಾಡ್ತಿರೋದು ಹನೂರಿಂದ, ಬೆಂಗಳೂರಿಂದ ಕೊಳ್ಳೇಗಾಲ, ಕೊಳ್ಳೇಗಾಲಿಂದ ಹನೂರು. ಹನೂರು ತನಕ ರೋಡ್ ಏನೋ ಚೆನ್ನಾಗಿದೆ, ಅಲ್ಲಿಂದ ಮಾತ್ರ ನೋಡಿದ್ರೆ ಫುಲ್ ನೀವೇ ನೋಡ್ತಿರ್ಬೋದು ಲಕ್ ಚಿಕ್ ಲಕ್ ಚಿಕ್ ಲಕ್ ಚಿಕ್ ಅಂತ ರೋಡು. ಅದು ಅಲ್ಲದೆ ಇಲ್ಲಿ ಕನ್ಸ್ಟ್ರಕ್ಷನ್ ಬೇರೆ ನಡೀತಿದೆ, ಫುಲ್ಲು ಜಾಮು. ನೀವೇನಾದರೂ ಬರ್ ಟ್ರಾವೆಲ್ ಮಾಡ್ತೀರಾ ಈ ಸೈಡ್ ಅಂದರೆ ಸ್ವಲ್ಪ ಸ್ವಲ್ಪ ದಿನ ಬಿಟ್ಟು ಬರೋದು ಒಳ್ಳೆಯದು. ಸ್ವಲ್ಪ ಹುಷಾರಾಗಿ ಬನ್ನಿ, ಬರಲೇಬೇಕು ಅಂತ ಅಂದರೆ. ರೋಡೆಲ್ಲ ನೋಡಿ ಈ ಥರ ಇದೆ, ಏನು ಅಂತ ಏನು ಚೆನ್ನಾಗಿಲ್ಲ. ಮಹದೇಶ್ವರ ಬೆಟ್ಟಕ್ಕೆ ಹೋಗೋ ಇದು ಫಸ್ಟ್ ಇವಾಗ ಏನಂತಾರೆ ಅದು, ಹಾಂ ತಾಳ್ಬೆಟ್ಟ ಅಂತ ನೋಡಿ, ಅಲ್ಲಿ ಆರ್ಚ್ ಕಾಣಿಸ್ತಾ ಇದೆ. ಅಲ್ಲಿ ಹೋಗಲ್ಲ ಬಸ್ಸು, ಬಸ್ ಇಲ್ಲಿ ಮೇಲೆ ಹೋಗುತ್ತೆ. ಆ ಆರ್ಚ್ ಏನಿದೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ನಿಮಗೆ. ಉಗೆ ಉಗೆ ಮಾದ ಮಾದೇವ ಅಂತ ಬರ್ದಿದ್ದಾರೆ, ಏನು ಸಕ್ಕತ್ತಾಗಿ ಬರ್ದಿದ್ದಾರಲ್ವ. ಇವಾಗ ನೋಡಿ ಇಲ್ಲಿಂದ ಬೆಟ್ಟಕ್ಕೆ ಹೋಗೋಕೆ ರೋಡ್ ಸ್ಟಾರ್ಟ್ ಆಯಿತು. ಇಲ್ಲಿ ರೋಡ್ ಹೆಂಗಿದೆ ಅಂದರೆ ಹಾವು ಹೆಂಗೆ ಹೋಗಿದೆ ಅದೇ ಥರ ರೋಡ್ ಮಾಡಿದ್ದಾರೆ. ಬನ್ನಿ ನಿಮ್ಗೆ ಇವಾಗ ಮುಂದೆ ಹೋಗ್ತಾ ಹೋಗ್ತಾ ಹಾಗೆ ಗೊತ್ತಾಗುತ್ತೆ, ನಾನೆಲ್ಲ ಅಪ್ಡೇಟ್ಸ್ ಮಾಡ್ತಾ ಹೋಗ್ತೀನಿ. ಮಹದೇಶ್ವರ ಬೆಟ್ಟಕ್ಕೆ ಬಂದು ಮಹದೇಶ್ವರನ ಕತೆ ಕೇಳಲಿಲ್ಲ ಅಂದರೆ ಹೆಂಗಲ್ವಾ, ಸ್ವಲ್ಪ ಮಹದೇಶ್ವರನ ಕತೆನೂ ಕೇಳೋಣಲ್ವಾ. ನನಗೆ ಗೊತ್ತಿರೋಷ್ಟು ಮಹದೇಶ್ವರನ ಕತೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮಹದೇಶ್ವರರು ಜನ್ಮ ತಾಳಿದ್ದು ಶ್ರೀಶೈಲದ ಪಕ್ಕ ಸಾಲೂರು ಎಂಬ ಪ್ರತೀತಿ ಇದೆ. ಅಲ್ಲಿಂದ ವಗ್ರಾನಂದ ಮಹರ್ಷಿಗಳಿಂದ ಗುರುದೀಕ್ಷೆಯನ್ನು ಪಡೆದರು. ನಂತರ ಮಹರ್ಷಿಗಳು ಭಸ್ಮ ಹಾಕಿ ಮಹದೇಶ್ವರರಿಗೆ ಜಗತ್ ಪ್ರಸಿದ್ಧನಾಗಿ ಬಾಳಪ್ಪ ಎಂದು ಹೇಳಿದರು. ಅಲ್ಲಿಂದ ಮಹದೇಶ್ವರರು ಕರ್ನಾಟಕಕ್ಕೆ ಬಂದರು. ಕರ್ನಾಟಕ ಎಂಬ ಸುತ್ತೂರು ಮಠಕ್ಕೆ ಬಂದರು ಅನ್ನೋ ಪ್ರತೀತಿ. ಸುತ್ತೂರು ಮಠದಲ್ಲಿ ಬಹಳ ದಿನ ಇದ್ದರು. ಹಾಗೆ ಇರಬೇಕಾದ್ರೆ ಅಲ್ಲಿರೋ ಗುರುಗಳೆಲ್ಲ ಕೇಳಿದರು, ಯಾರಪ್ಪ ನೀನು, ಎಲ್ಲಿ ಎತ್ಲು, ಏನು ಅಂತ ಎಲ್ಲ ಕೇಳಿದ್ರು. ಅದಕ್ಕೆ ಮಹದೇಶ್ವರರು, ನಾನೊಬ್ಬ ಭಕ್ತ, ಭಕ್ತ ಬುದ್ಧಿ, ನಿಮ್ಮಿಂದ ನನಗೆ ನಾಮಾಂಕಿತ ಆಗಬೇಕು, ನನಗೆ ಹೆಸರು ಕೊಡಿ, ನನ್ನ ತಂದೆ ತಾಯಿಯರು ಹೆಸರು ಕರೆದಿಲ್ಲ ಅಂತ ಕೇಳಿದ್ರು. ಆಗ ಅವರು ಕೆಲವು ಕಾಯಕಗಳನ್ನು ನೇಮಿಸಿದರು ಮಹದೇಶ್ವರರಿಗೆ. ದನ ಕಾಯೋ ಕೆಲಸ ಕೊಟ್ಟರು. ಮಹದೇಶ್ವರರು ಹಾಡು ಹೇಳ್ಕೊಂಡು ದನ ಕಾಯಲು ಪ್ರಾರಂಭಿಸಿದ್ರು. ಹಾಗೆ ದನ ಕರುಗಳು ಸರಿಯಾದ ಸಮಯಕ್ಕೆ ಮಠದ ಕೊಟ್ಟಿಗೆಗೆ ಬಂದು ಸೇರುತ್ತಿದ್ದವು. ಮೊದಲು ಹತ್ತು ಹದಿನೈದು ಜನಗಳಿಂದಲೂ ಆಗದೇ ಇರೋ ಕೆಲಸನ ಮಹದೇಶ್ವರರು ಒಬ್ಬರೇ ಮಾಡ್ತಾಯಿದ್ರು.
ಮತ್ತು ದನ ಕರುಗಳು ಕೂಡ ಕೊಟ್ಟಿಗೆಗೆ ಸರಿಯಾದ ಸಮಯದಲ್ಲಿ ಸೇರ್ತಾ ಇದ್ವು. ಹತ್ತು ಜನಗಳ ಕೈಯಲ್ಲಿ ಆಗದೇ ಇರೋ ಕೆಲಸನ ಇವನೊಬ್ಬನೇ ಮಾಡ್ತಾನಲ್ಲ, ಇವನನ್ನು ಮಠದಲ್ಲಿ ಇರಿಸೋದು ಬೇಡ, ಇವನನ್ನು ಹೊರಗಡೆ ಕಳಿಸಿಬಿಡಿ ಎಂದು ಚಾಡಿ ಹೇಳಲು ಶುರು ಮಾಡಿದ್ರು. ಆವಾಗ ಅವರ ಗುರುಗಳು ಇವರ ಕೆಲಸವನ್ನು ಬದಲಾಯಿಸಿ ರಾಗಿ ಬೀಸಲು ಹೇಳಿದರು. ರಾಗಿ ಬೀಸಕ್ಕೆ ಹೇಳಿದಾಗ ಮಹದೇಶ್ವರರು ಸರಿ ಅಂತ ಒಪ್ಕೊಂಡು ಆ ನೂರು ಮೂಟೆ ರಾಗಿಯನ್ನು ಕ್ಷಣ ಮಾತ್ರದಲ್ಲಿ ಬೀಸಿ ಮುಗಿಸ್ತಾರಂತೆ. ಆಗ ಗುರುಗಳು ಹೇಳಿದ್ರಂತೆ, ನೀನು ಸಾಮಾನ್ಯದವನಲ್ಲ, ನೀನು ಇಲ್ಲಿ ಇರುವುದು ಬೇಡ, ಕುಂತೂರು ಅನ್ನೋ ಮಠ ಇದೆ, ಅಲ್ಲಿಗೆ ಹೋಗು ನೀನು ಅಂತ ಹೇಳಿದ್ರಂತೆ. ಆಗ ಮಹದೇಶ್ವರರು ಹೇಳಿದ್ರಂತೆ, ಗುರುಗಳು ನೀ ಗುರುಗಳೇ ನೀವು ನೀವು ನನಗೆ ನಾಮಾಂಕಿತವನ್ನೇ ಮಾಡಿಲ್ಲವಲ್ಲ, ನನಗೆ ಹೆಸರು ಕೊಡಿ ಎಂದು ಕೇಳಿದರು. ಆಗ ಇನ್ನೂ ಮಹದೇಶ್ವರರಿಗೆ ನಾಮಾಂಕಿತ ಆಗಿರಲಿಲ್ಲ. ಆಗ ಅವರು ಗುರು ಅವರ ಗುರುಗಳು ಹೇಳಿದರು, ನಿನಗೆ ನಾಮಕರಣ ಮಾಡುವ ಶಕ್ತಿ ನನ್ನಲ್ಲಿ ಇಲ್ಲ, ನಿನ್ನನ್ನು ಇಲ್ಲಿ ಉಳಿಸಿಕೊಳ್ಳೋ ಶಕ್ತಿ ಕೂಡ ನನ್ನಲ್ಲಿ ಇಲ್ಲಪ್ಪ, ನೀನು ಕುಂತೂರು ಮಠಕ್ಕೆ ಹೋಗು, ಅಲ್ಲಿ ಎಲ್ಲವೂ ಎಲ್ಲವೂ ನಿನಗೆ ಸಿಗುವುದು ಅಂತ ಹೇಳ್ತಾರಂತೆ. ಬೇರೆ ದಾರಿ ಇಲ್ಲದೆ ಮಹದೇಶ್ವರರು ಆಳುಗಳ ಜೊತೆ ಸುತ್ತೂರು ಮಠ ಬಿಟ್ಟು ಕುಂತೂರು ಮಠಕ್ಕೆ ಬರ್ತಾರಂತೆ. ಇಲ್ಲಿಯೂ ಸಹ ಅವರಿಗೆ ಎಲ್ಲ ಪ್ರಶ್ನೆಗಳನ್ನು ಕೇಳ್ತಾರೆ ಗುರುಗಳು. ನೀನು ಯಾರು, ಎಲ್ಲಿದ್ದೆ ಇಷ್ಟು ದಿನ, ನಿನ್ನ ತಂದೆ ತಾಯಿ ಯಾರು ಎಂದು ಎಲ್ಲ ಎಲ್ಲ ಪ್ರಶ್ನೆನ ಕೇಳ್ತಾರಂತೆ. ಆಗ ಮಹದೇಶ್ವರರು ಸವಿನಯವಾಗಿ ಸವಿವರವಾಗಿ ಎಲ್ಲಾನು ಹೇಳ್ತಾರಂತೆ. ನನಗೆ ತಂದೆ ತಾಯಿ ಯಾರೂ ಇಲ್ಲ, ಶ್ರೀಶೈಲದ ಪಕ್ಕ ಸಾಲೂರು ಎಂಬ ಮಠದಲ್ಲಿ ನಾನು ಜನಿಸಿದ ನನ್ನ ಜನಿಸಿದಿನ ಜನಿಸಿದ್ದೆ ಅನ್ನೋ ಮಾತಿದೆ, ನನಗೂ ಸಹ ಗೊತ್ತಿಲ್ಲ ಸರಿಯಾಗಿ ಅಂತ ಹೇಳ್ತಾರಂತೆ. ನನ್ನ ಜನ್ಮ ಅಲ್ಲಿ ಆಯಿತು ಅಂತ ಹೇಳ್ತಾರೆ ಜನ, ನನಗೂ ಗೊತ್ತಿಲ್ಲ ಅಂತ ಎಲ್ಲ ಸವಿನಯವಾಗಿ ಹೇಳಿದ್ರಂತೆ. ಆಗ ಗುರುಗಳು ಸರಿ ಆಯಿತು, ಇಲ್ಲೇ ಇರು ಅಂತ ಹೇಳಿ ಆ ದನ ಕಾಯಕ್ಕೆ ಅವ್ರನ್ನ ನೇಮಿಸ್ತಾರಂತೆ ಇಲ್ಲೂ ಕೂಡ ಮಹದೇಶ್ವರರನ್ನು. ಸರಿ ಆಯಿತು ಅಂತ ಮಹದೇಶ್ವರರು ದನ ಕಾಯಕ್ಕೆ ಹೋಗಿ, ದನ ಕಾಯುವಾಗ ಅವರಲ್ಲಿ ಬುಗುರಿ ಆಡೋದು, ಗೋಲಿ ಆಡೋದು ಆ ಥರ ಎಲ್ಲ ಮಾಡ್ತಾಯಿದ್ರಂತೆ. ಆಗ ಚಿಕ್ಕ ಗುರುಗಳಿದ್ರಲ್ಲ ಅವರೆಲ್ಲ ಅಲ್ಲಿ ಮೊದಲು ದನ ಮೇಯಿಸೋರು ಅವರೆಲ್ಲ ಇದ್ರಲ್ಲ, ಅವರಿಗೆ ಕೋಪ ಬರ್ತಿತ್ತಂತೆ ಇವ್ರು ನೋಡಿ. ಇವ್ರ ಮೇಲೆ ಚಾಡಿ ಹೇಳೋಕ್ಕೆ ಶುರು ಮಾಡಿದ್ರಂತೆ. ಇವನು ಬುದ್ಧಿ ಸರಿ ಇಲ್ಲ, ಬುಗುರಿ ಆಡ್ತಾನೆ, ದನ ಕಾಯಲ್ಲ, ಗೋಲಿ ಆಡ್ತಾನೆ ಅಂತ ಹಾಗೆಲ್ಲ ಇದು ಗುರುಗಳ ಹತ್ರ ಬಂದು ಚಾಡಿ ಹೇಳೋಕ್ಕೆ ಶುರು ಮಾಡಿದ್ರಂತೆ. ಆಗ ಗುರುಗಳಿದ್ದವರು ಯೋಚನೆ ಮಾಡುವಾಗ, ಆ ದನಗಳನ್ನೆಲ್ಲ ಚೆನ್ನಾಗೇ ಮೇಯಿಸ್ತಾನೆ, ಎಲ್ಲ ಮಾಡ್ತಾನೆ, ಹತ್ತು ಇಪ್ಪತ್ತು ಜನಗಳ ಕೈಯಲ್ಲಿ ಆಗದೆ ಇರೋ ಕೆಲಸ ಇವನು ಒಬ್ಬನೇ ಮಾಡ್ತಾನೆ, ದನ ಕೂಡ ಆ ಕಡೆ ಈ ಕಡೆ ಹೋಗಲ್ಲ, ಇವನು ಹೇಳಿದ ಜಾಗದಲ್ಲೇ ಮೇಯುತ್ತೆ, ಅಕ್ಕಪಕ್ಕದ ಹೊಲಗಳಿಗೂ ಹೋಗಲ್ಲ, ಅಲ್ಲಿ ಯಾ ಯಾರಿಗೂ ತೊಂದರೆ ಕೊಡಲ್ಲ. ಹೀಗಿರ್ಬೇಕಾದ್ರೆ ಗುರುಗಳೇ ಒಂದಿನ ಹೋಗಿ ಕದ್ದು ನೋಡಿದ್ರಂತೆ, ಇವನು ಏನು ಮಾಡ್ತಾನೆ ಏನು ಎತ್ತ ಅಂತ. ಅವಾಗ ಇವರು ಮಹದೇಶ್ವರರು ಏನು ಮಾಡ್ತಾ ಇದ್ರಂತೆ, ಗೊದ್ದಾಗ ಗೋಸುಂಬೆ ಇದೆಲ್ಲ ಏನೇನು ಸಿಗುತ್ತೋ ಅದನ್ನೆಲ್ಲ ಸಾಯಿಸ್ಬಿಟ್ಟು, ಅವ್ರು ಟವಲ್ ಇರ್ತಿತ್ತಲ್ಲ, ಟವಲಲ್ಲಿ ಹಾಕೊಂಡು ಬಂದು ಇದು ಕೊಳದಲ್ಲಿ ಅದ್ತಾ ಇದ್ರಂತೆ. ಅದನ್ನು ಅದ್ಬಿಟ್ಟು ಅದನ್ನು ಕ್ಷಣ ಮಾತ್ರದಲ್ಲೇ ಘಮ ಘಮ ಅನ್ನೋ ನಾನಾ ಥರದ ಹೂವುಗಳನ್ನು ಮಾಡ್ತಾ ಇದ್ರಂತೆ. ಅವಾಗ ಗುರುಗಳಿಗೆ ಅನಿಸ್ತಾ ಇತ್ತು ಅನಿಸ್ತಂತೆ, ಇವನು ಸಾಮಾನ್ಯದವನು ಅಲ್ಲ ಇವನು, ಇವನಿಗೆ ನಾನು ಗುರು ಅಲ್ಲ, ನನಗೆ ಇವನು ಗುರು ಅನ್ನೋ ಥರ ಆಯ್ತಂತೆ. ಹೀಗಿರುವಾಗ ಗುರುಗಳು ಹೇಳ್ತಾರಂತೆ, ನೀನು ಇಲ್ಲಿರೋದು ಬೇಡಪ್ಪ ಅಂತ. ಮಹದೇಶ್ವರರಿಗೆ ಇಲ್ಲೂ ಕೂಡ ಉಳಿಗಾಲ ಇಲ್ಲ, ಇಲ್ಲಿಂದನೂ ಹೋಗಬೇಕಾಯ್ತು ಬೇರೆ ಮಠಕ್ಕೆ. ಇದು ಮಹದೇಶ್ವರರು ಬೇಸರದಿಂದಲೇ ಕುಂತೂರು ಮಠನ ಬಿಟ್ಟು ಕೊಳ್ಳೇಗಾಲದ ಮರಡಿಗುಡ್ಡ ಅನ್ನೋ ಇದಕ್ಕೆ ಬರ್ತಾರಂತೆ. ಅಲ್ಲಿ ಬರುವಾಗ ತಿರುಗಿ ನೋಡಿದಾಗೆಲ್ಲ ಕುಂತೂರು ಮಠನೇ ಕಾಣಿಸ್ತಾ ಇತ್ತಂತೆ ಇವರಿಗೆ. ಊರೆಲ್ಲ ಏನೂ ಕಾಣಿಸ್ತಾ ಇರಲಿಲ್ಲಂತೆ. ಇವ್ರು ತಿರುಗಿ ನೋಡಿದ್ರೆ ಸಾಕಂತೆ, ಬರುವಾಗ ಬರೀ ಮಠನೇ ಕಾಣಿಸೋದಂತೆ ಇವರಿಗೆ. ಮತ್ತೆ ಅಲ್ಲಿಂದ ತುಂಬ ದೂರ ಹೋಗಿ ರಾಜ್ಕುಮಾರ್ ಊರು ಸಿಂಗಾನಲ್ಲೂರಿಗೆ ಹೋಗಿ ಅಲ್ಲಿ ಬಸವನ ಮೇಲೆ ಕೂತ್ಕೊಂಡು ನೋಡ್ತಾರಂತೆ. ಬಸವನ ಮೇಲೆ ಕೂತಾಗ ಕೂಡ ಅವರಿಗೆ ಕುಂತೂರು ಮಠನೇ ಕಾಣಿಸುತ್ತಂತೆ. ಆಗ ಮಹದೇಶ್ವರರು ಕೇಳ್ತಾರಂತೆ ಬಸಪ್ಪನ, ನಾನೇನು ಮಾಡೋದು ಅಂತ. ಬಸಪ್ಪ ಅಂದರೆ ಕುಂತೂರು ಮಠದಲ್ಲಿ ಅವರಿಗೆ ಇಬ್ಬರು ಸ್ನೇಹಿತರು ಇರ್ತಾರೆ. ಬ ಒಂದು ಬಸಪ್ಪ, ಇನ್ನೊಂದು ಸರ್ಪ. ಅಂದರೆ ಇದು ಕುಂತೂರು ಮಠದಲ್ಲಿ ಇರೋರಿಗೆ ಯಾರಿಗೂ ಸಹ ಗೊತ್ತಿರಲ್ಲ ಮಹದೇಶ್ವರರಿಗೆ ಬಿಟ್ಟರೆ. ಇಲ್ಲ ಮತ್ತು ಬಸಪ್ಪ ಮತ್ತು ಸರ್ಪ ಮೂರೇ ಜನಿಗೆ ಅವರು ಫ್ರೆಂಡ್ಸು ಫ್ರೆಂಡ್ಸ್ ಅಂತ ಅಲ್ಲ, ಸ್ನೇಹಿತರು. ಆ ಸ್ನೇಹಿತರು ಅಂತ ಅವರಷ್ಟಕ್ಕೆ ಗೊತ್ತಿರುತ್ತೆ, ಇನ್ನು ಯಾರಿಗೂ ಗೊತ್ತಿರಲ್ಲ. ಆದರೆ ಇದು ಅದೊಂಥರ ಗೋಚರ ಆಗದೇ ಇರೋವಂಥ ಸತ್ಯ ಅದು. ಸರ್ಪ ಮತ್ತು ಬಸಪ್ಪ ಬಂದಿರ್ತಾರಂತೆ ಇವ್ರ ಜೊತೆನೆ, ಮಾದ ಮಹದೇಶ್ವರರ ಜೊತೆನೆ. ಅದಕ್ಕೆ ಮಹದೇಶ್ವರರು ಹೇಳ್ತಾರಂತೆ, ನೀನೊಂದು ಕಡೆ ಬಾ, ನೀನೊಂದು ಕಡೆ ಬಾ ಅಂತ ಇಬ್ಬರಿಗೂ ಒಂದೊಂದು ಕಡೆ, ಒಬ್ಬರು ಎಡಗಡೆ ಬನ್ನಿ, ಇನ್ನೊಬ್ರು ಬಲಗಡೆ ಬನ್ನಿ ಅಂತ ಹೇಳ್ತಾರಂತೆ. ಆವಾಗ ಬಸಪ್ಪ ಸ್ಟ್ರೈಟಾಗಿ ಬರುತ್ತಂತೆ. ಸರ್ಪ ಮಾಮೂಲಿ ಅದು ರೋಡ್ ಉಂಟಲ್ಲ, ನಾನು ಫಸ್ಟೇ ಹೇಳಿದ್ನಲ್ಲ, ಆ ಥರ ಒಂಥರ ಸುರುಳಿ ಸುರುಳಿ ಥರ ಬರುತ್ತಂತೆ. ಸರಿ ಅಂತ ಆಮೇಲೆ ಹೇಳ್ತಾರಂತೆ ಮಹದೇಶ್ವರರು, ನಾನು ಎಲ್ಲಿ ನೆಲೆಸ್ತೀನೋ ನೀವು ಕೂಡ ನನ್ನ ಜೊತೆನೇ ಇರಬೇಕು ಯಾವಾಗಲೂ ಅಂತ ಹೇಳ್ತಾರಂತೆ ಬಸಪ್ಪಂಗೆ ಮತ್ತು ಸರ್ಪಂಗೆ ಸರ್ಪಗೆ. ಮಹದೇಶ್ವರರ ಮಾತನ್ನು ಪಾಲಿಸ್ಬಿಟ್ಟು ಅವರ ಹಾದಿನೇ ಹಿಂಬಾಲಿಸ್ತಾರಂತೆ ಇವರಿಬ್ಬರೂ ಕೂಡ. ಮಹದೇಶ್ವರ ಬೆಟ್ಟದಲ್ಲಿ ಬಸಪ್ಪನ ಹಾದಿ ಅನ್ನೋದು ಈಗಲೂ ಕೂಡ ಇದೆ ಅಂತೆ. ಸ್ವಲ್ಪ ಎಲ್ಲ ಮುಚ್ಚಿ ಹೋಗಿದೆ ಎಲ್ಲ ಅನಿಸುತ್ತೆ ಮೋಸ್ಟ್ಲಿ. ಅದು ಕಾಲ್ದಾರಿ ಆಗಿತ್ತು ಆವಾಗ, ಕಾಲ್ದಾರಿ ಆಗಿತ್ತಂತೆ. ಅದು ಇವಾಗ ಸಹ ಇದೆ ಅಂತೆ ಅದು. ಮತ್ತು ಕುಂತೂರು ಮಠ ಬಿಟ್ಟು ಬಂದರೂ ಸಹ ಮಹದೇಶ್ವರರಿಗೆ ಇವಾಗಲೂ ಸಹ ಇದು ಮಹದೇಶ್ವರ ಬೆಟ್ಟಕ್ಕೆ ಎಣ್ಣೆ ಮಜ್ಜನ ಅಂತ ತಿಂಗಳಿಗೊಂದ್ಸಲ ಕಳಿಸ್ತಾರಂತೆ. ಹೀಗಿರುವಾಗ ಅಲ್ಲೊಬ್ಬ ಮಾರಮ್ಮ ಅನ್ನೋ ಪಾಳೆಗಾತಿ ಏಳು ಸುತ್ತಿನ ಕೋಟೆನ ಹಾಕೊಂಡಿದ್ಲಂತೆ. ಅಲ್ಲಿಗೆ ಮಹದೇಶ್ವರರು ಭಿಕ್ಷೆಗೆ ಹೋಗ್ಬೇಕಾದಂಥ ದಿನ ಬರುತ್ತಂತೆ. ಆಗ ಮಾ ಇದು ಮಾರಮ್ಮ ನೋಡಿಬಿಟ್ಟು, ನಾಳೆ ಬಾಪ್ಪ ಭಿಕ್ಷೆ ಹಾಕ್ತೀನಿ ಅಂತ ಹೇಳ್ತಾರಂತೆ. ಅದಕ್ಕೆ ಮಹದೇಶ್ವರರು ಮತ್ತೆ ಮಾರನೇ ದಿನ ಮತ್ತೆ ಭಿಕ್ಷೆಗೆ ಹೋಗ್ತಾರಂತೆ. ಮತ್ತೆ ಇವನು ಭಿಕ್ಷುಕ್ ಬರ್ತಾನಲ್ಲ, ಭಿಕ್ಷುಕ್ ಬರಬಾರ್ದು ಅಂತ ಏಳು ಸುತ್ತಿನ ಕೋಟೆಗೂ ಬೀಗ ಹಾಕಿಸ್ತಾಳಂತೆ. ಆದರೂ ಸಹ ಮಹದೇಶ್ವರರು ಭಿಕ್ಷೆಗೆ ಹೋಗಿ ಓಂ ಶ್ರೀ ಗುರುವ ಗುರುಕಾರಣ್ಯ ಭಿಕ್ಷೆ ಅಂತ ಕೇಳ್ತಾರಂತೆ. ಏಳು ಸುತ್ತಿಗೂ ಬೀಗ ಹಾಕ್ಸಿದ್ನಲ್ಲ ಇವನು, ಆದರೂ ಹೆಂಗೆ ಬಂದ ಒಳಗೆ ಅಂತ ಇವನು ಹೇಗೆ ಬಂದ ಅಂತ ಆಶ್ಚರ್ಯ ಆಗುತ್ತಂತೆ ಮಾರಮ್ಮಂಗೆ. ಅದಕ್ಕೆ ಮತ್ತೆ ಹೇಳ್ತಾಳಂತೆ, ನಾಳೆ ಕೊಡ್ತೀನಿ ಬಾ ಭಿಕ್ಷೆನ, ನಾಳೆ ಕೊಡ್ತೀನಿ ಅಂತ ಹೇಳ್ತಾರಂತೆ. ಅದಕ್ಕೆ ಮಹದೇಶ್ವರರು ಹೇಳ್ತಾರಂತೆ, ನಮ್ಮ ತುಂಬ ಹಸುವು ಆಯ್ತದಮ್ಮ, ತಡೆಯೋಕ್ಕಾಗ್ತಿಲ್ಲ, ಭಿಕ್ಷೆ ಹಾಕಮ್ಮ ಅಂತ ಹೇಳ್ತಾರಂತೆ ಮಹದೇಶ್ವರರು. ಏನು ಹೇಳಿದರೂ ಕೊಡಲಿಲ್ಲಂತೆ ಭಿಕ್ಷೆ ಪಾಳೆಗಾತಿ ಮಾರಮ್ಮ. ನಾಳೆ ಬಾ ಅಂತಲೇ ಹೇಳಿಬಿಟ್ಟು ನಾಳೆ ಮತ್ತೆ ನಾಳೆ ಬಾ ಅಂತ ಹೇಳ್ಬಿಟ್ಟು ಕಳಿಸ್ತಾಳಂತೆ. ಇಲ್ಲಿ ಮಾರಮ್ಮನ ಉದ್ದೇಶ ಏನಾಗಿತ್ತಂದರೆ, ಮಹದೇಶ್ವರರು ಹೇಳ್ತಾ ಇದ್ರಲ್ಲ, ಓಂ ಶ್ರೀ ಗುರುಕ್ವಾರಣ್ಯ ಭಿಕ್ಷೆ ಅನ್ನೋದನ್ನು ನಿಲ್ಲಿಸ್ಬೇಕು ಅನ್ನೋದಾಗಿತ್ತಂತೆ ಅವಳ ಉದ್ದೇಶ. ಅದಕ್ಕೆ ಪಾಳೆಗಾರ್ತಿ ಮಾರಮ್ಮ ಏನು ಮಾಡ್ತಾಳಂದರೆ, ಮಾರನೇ ದಿನ ಮತ್ತೆ ಮಹದೇಶ್ವರರು ಬರ್ತಾರಲ್ಲ, ಬರೋ ಟೈಮಿಗೆ ಕಬ್ಬಿಣನ ಚೆನ್ನಾಗಿ ಕಾಯಿಸಿ ಬರೆ ಹಾಕಬೇಕಂತ ತೀರ್ಮಾನ ಮಾಡ್ತಾಳಂತೆ. ಅದರಂತೆ ಮಹದೇಶ್ವರರು ಬಂದ್ರಂತೆ ಒಳಗೆ. ಬಂದು ಅದಕ್ಕೆ ಒಳಗಡೆ ಬನ್ನಿ, ಕೂತ್ ಕೂತ್ಕೊಳ್ಳಿ ಅಂತ ಹೇಳ್ತಾರಂತೆ ಪಾಳೆಗಾತಿ ಮಾರಮ್ಮ. ಸರಿ ಅಂತ ಮಹದೇಶ್ವರರು ಬಂದು ಒಳಗಡೆ ಕುತ್ಕೊಳ್ತಾರಂತೆ. ಕುತ್ಕೊಂಡ್ಮೇಲೆ ಕಣ್ಮುಚ್ಚಿ ಕುತ್ಕೋ ಕುತ್ಕೊಳ್ಳಿ ಅಂತ ಹೇಳ್ತಾಳಂತೆ ಪಾಳೆಗಾತಿ ಮಾರಮ್ಮ. ಮಾರಮ್ಮ ಹೇಳ್ದಂಗೆ ಮಹದೇಶ್ವರರು ಕಣ್ಮುಚ್ಚಿ ಕುತ್ಕೊಂತಾರಂತೆ. ಮಹದೇಶ್ವರರಿಗೆಲ್ಲನೂ ತಿಳಿದಿತ್ತು, ಆದರೂ ಸಹ ಏನೂ ತಿಳಿದೇ ಇರೋ ಥರ ಕಣ್ಮುಚ್ಚಿ ಕುತ್ಕೊ ಕೂತ್ಕೊಂಡ್ರಂತೆ. ಮಾರಮ್ಮ ಕಾದು ಕಬ್ಬಿಣನ ತಗೊಬಂದು ಮಹದೇಶ್ವರ ಎರಡೂ ಕೆನ್ನೆಗೆ ಬರೆ ಹಾಕ್ತಾರಂತೆ. ಅಷ್ಟು ಬರೆ ಹಾಕಿ ಆ ಎಷ್ಟೇ ನೋವಿದ್ರೂ ಮಹದೇಶ್ವರರಿಗೆ ಏನು ಆ ಈ ಅಂತ ಏನು ಅನ್ನಲಿಲ್ಲ ಅಂತ. ನೋವೇ ಇಲ್ಲ ಅವರಿಗೆ, ಅವ್ರು ದೇವರಲ್ವ, ನೋವಿಲ್ಲ ಅವರಿಗೆ. ಆ ನೋವನ್ನೆಲ್ಲ ಪಾಳೆಗಾತಿ ಮಾರಮ್ಮಂಗೆ ವಾಪಸ್ ಆಯ್ತಂತೆ. ಆಗ ಪಾಳೆಗಾತಿ ಮಾರಮ್ಮ, ಅಯ್ಯೋ ಅಪ್ಪ, ಅಯ್ಯೋ ಅಪ್ಪ, ನೋವು ತಡೆ ತಡೆಯೋಕ್ಕಾಗ್ತಿಲ್ಲ, ನಾನು ಈ ನೋವನ್ನು ತಾಳಲಾರೆ ಅಂತ ಒದ್ದಾಡೋಕ್ಕೆ ಶುರು ಮಾಡಿದ್ಲಂತೆ. ಅವಾಗ ಅವಳಿಗೆ ಜ್ಞಾನೋದಯ ಆಯ್ತಂತೆ, ಇವನು ಸಾಮಾನ್ಯದವನಲ್ಲ, ಸಿರಿ ಸಂಪತ್ತು ಶಾಶ್ವತ ಅಲ್ಲ, ಜ್ಞಾನ ಸಂಪತ್ತು ಶಾಶ್ವತ, ಶಿವಸ್ಮರಣೆ ಶಾಶ್ವತ ಅಂತ ಗೊತ್ತಾಯ್ತಂತೆ ಅವಳಿಗೆ. ಆವಾಗೆಲ್ಲ ಜ್ಞಾನೋದಯ ಆಯ್ತಂತೆ ಅವಳಿಗೆ ಚೆನ್ನಾಗಿಯೇ. ಹಾಗೆ ಅವಳಿಗೆ ಜ್ಞಾನೋದಯ ಮಾಡಿಸಿದ್ದೆಲ್ಲ ಆದಮೇಲೆ ಕಾಡಲ್ಲಿರೋ ಜನಗಳನ್ನೆಲ್ಲ ಕರೆದು ಮಾತಾಡಿಸಿ ಅವರಿಗೂ ಕೂಡ ಇದೇ ಥರ ಮಹದೇಶ್ವರರು ಜ್ಞಾನೋದಯ ಮಾಡ್ತಾರಂತೆ. ಪಾಳೆಗಾತಿ ಮಾರಮ್ಮನ ಜಾಗ ಎಲ್ಲ ಜಾಗ ಇರಲಿಲ್ವಲ್ಲ ಕಾಡಲ್ಲಿರೋರಿಗೆ, ಅವರಿಗೆಲ್ಲ ಹಂಚಿ ಆಮೇಲೆ ಮಹದೇಶ್ವರರು ನೆಲೆಗೊ ಅಲ್ಲೇ ನೆಲೆಗೊಂಡರು ಅನ್ನೋ ಪ್ರತೀತಿ ಇದೆ. ಅದುವೇ ಮಹದೇಶ್ವರ ಬೆಟ್ಟ ಅಂತಾರೆ. ಕೊನೆಯಲ್ಲಿ ಮಹದೇಶ್ವರರಿಗೆ ಕುಂತೂರು ಮಠದಿಂದಲೇ ನಾಮಾಂಕಿತ ಆಯ್ತಂತೆ. ಮಹಾದೇವ ಅನ್ನೋ ಹೆಸರನ್ನು ಕೊಡ್ತಾರಂತೆ ಲಾಸ್ಟಿಗೆ. ಫ್ರೆಂಡ್ಸ್, ಇವಾಗ ಮಹದೇಶ್ವರ ಬೆಟ್ಟದ ಬಸ್ ಸ್ಟಾಪಿಗೆ ಬಂದು ತಲುಪಿದ್ದಾಯ್ತು. ಬಸ್ಸೆಲ್ಲ ಇಳಿದ್ವಿ. ಅಲ್ಲಿ ಮೇಲೆ ನೋಡಿ ಹುಲಿ ಮೇಲೆ ಕೂತಿರೋದು ಬಸಪ್ಪ ಅಂದು ಸ್ಟ್ಯಾಚು ಏನು ಸಖತ್ತಾಗಿ ಮಾಡಿದಾರಂತ.
ಅಲ್ಲೂ ಹಾವಳಿ ಮಾಡೋಣ ಅಂತ ಇದ್ದೀನಿ.
ಅಲ್ಲಿ ಇನ್ನೂ ಬಿಡ್ತಾ ಇಲ್ಲ ಮೇಲ್ಗಡೆ ಹೋಗೋಕ್ಕೆ, ಆದರೆ ಮಾತ್ರ ಸಖತ್ತಾಗಿದೆ ನೋಡೋಕ್ಕಂತೂ ವ್ಯೂ.
ಹಾ.
ಅಲ್ಲಿಂದ ಸ್ವಲ್ಪ ಈ ಕಡೆ ಬಂದರೆ ಅಲ್ಲೊಂದು ಬಾವಿ ಸಿಕ್ತು, ಹಳೇ ಬಾವಿ. ಅದನ್ನು ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಅದನ್ನು ಕೂಡ ಒಂದು ವೀಡಿಯೋ ಮಾಡ್ಕೊಂಡೆ ಚಿಕ್ಕದಾಗಿ. ಏನು ಸಖತ್ತಾಗಿದೆ ಬಾವಿ ಅಂದರೆ, ಅಲ್ಲಿ ಒಳಗಡೆ ಹೋಗೋಕೆ ಬಿಟ್ಟಿಲ್ಲ, ಅದು ಗೇಟೆಲ್ಲ ಇದು ಲಾಕ್ ಆಗಿತ್ತು. ಅದು ನೀರು ಕೂಡ ಇಲ್ಲ ಅನಿಸುತ್ತೆ, ಅದು ಪಾಳು ಬಿದ್ದಿದೆಯೇನೋ. ಆಮೇಲೆ ಅಲ್ಲಿಂದ ಆನೆ ಹತ್ರ ಬಂದ್ವು, ಆನೆ ನೋಡೋಣ ಅಂತ. ಆನೆ ನೋಡಿದ್ರೆ ಫುಲ್ಲು ಏನೋ ನರ್ವಸ್ ಆಗಿತ್ತು ಪಾಪ. ಏನೋ ಹೊಟ್ಟೆಗೆಲ್ಲ ಸರಿಯಾಗಿ ಸಾಕಾಗಲ್ಲ ಅನಿಸುತ್ತೆ, ಏನಂತ ಗೊತ್ತಿಲ್ಲ. ಆಮೇಲೆ ಆನೆ ನೋಡಿದಾದ್ಮೇಲೆ ದರ್ಶನಕ್ಕೆ ಕ್ಯೂ ನಿಂತ್ಕೊಂಡು, ಕ್ಯೂಗೆ ಟೈಮ್ ಆಗಿತ್ತು, ಅದಕ್ಕೋಸ್ಕರ ಅದು ಜನರಲ್ ಕ್ಯೂಗೆ ನಾವು ಹೋಗಿಲ್ಲ. ಅಲ್ಲಿ ತುಂಬ ರಶ್ ಇತ್ತು ಅಂತ ಫೈವ್ ಹಂಡ್ರೆಡ್ ಮತ್ತು ಟೂ ಫಿಫ್ಟಿ ರುಪೀಸ್ದು ಟಿಕೆಟ್ ಇತ್ತು. ನಾವು ಟೂ ಫಿಫ್ಟಿ ರುಪೀಸ್ದು ಟಿಕೆಟ್ ತಗೊಂಡು ಹೋಗ್ತಾ ಇದ್ದೀವಿ. ನಾವು ಹೋಗಿದ್ದ ದಿನ ಸಂಡೇ ಆಗಿತ್ತು, ಹಾಗಾಗಿ ತುಂಬ ರಶ್ ಇತ್ತು. ಬೇರೆ ದಿನಗಳಲ್ಲಿ ಹೋದರೆ ನಾರ್ಮಲ್ ಕ್ಯೂ ಅಲ್ಲಿ ಕೂಡ ಹೋಗ್ಬೋದು, ಏನಂತ ಪ್ರಾಬ್ಲಮ್ ಇಲ್ಲ. ನೋಡಿ ಇವಾಗ ಇದು ಇದು ಮಹದೇಶ್ವರ ದೇವರಿದೆಯಲ್ಲ ಗೋಪುರ, ಅದು ಇದು ಸುತ್ತನೂ ಹೆಂಗಿದೆ ನೋಡಿ. ಸುತ್ತ ಫುಲ್ಲು ಕವರ್ ಆಗಿದೆ, ಬೇರೆ ಬೇರೆ ಬಿಲ್ಡಿಂಗ್ ಎಲ್ಲ ಮಾಡಿ ಕವರ್ ಮಾಡಿದ್ದಾರೆ. ಸೆಂಟ್ರಲ್ ಇದಿದೆ, ಏನು ಸಕ್ಕತ್ತಾಗಿದೆ ಅಂದರೆ ಮಾತ್ರ ನೋಡೋಕೆ ಎರಡು ಕಣ್ಣು ಸಾಕಾಗಲ್ಲ ಅಂತಲೇ ಹೇಳ್ಬೋದು. ಆ ದೇವಸ್ಥಾನದ ಪಕ್ಕದಲ್ಲೇ ಬಸವಣ್ಣ ಇದೆ. ಆ ಬಸವಣ್ಣ ಕೂಡ ತುಂಬಾ ಸಖತ್ತಾಗಿದೆ ಇಲ್ಲಂತೂ.
ಮಾಡ್ತಾ ಇದೆಯಾ?
ಹ್ಮ್ ಹ್ಮ್ ಇಲ್ಲೆಲ್ಲ ತೀರ್ಥ ಪ್ರಸಾದ ಎಲ್ಲ ತಗೊಳ್ತಾ ಇದ್ರು. ಅಲ್ಲಿ ತೀರ್ಥ ಎಲ್ಲ ಹಾಕ್ತಾ ಇದ್ರು ಮೈಗೆಲ್ಲ, ಒಳ್ಳೇದಂತೆ ಅದು ಹಾಕಿದ್ರೆ. ನಾನು ಕೂಡ ಹಾಕಿಸ್ಕೊಂಡೆ. ಅಲ್ಲಿಂದ ನಾವು ಅನ್ನಪ್ರಸಾದಕ್ಕಂತ ಬಂದ್ವಿ. ಅಲ್ಲಿ ನೋಡಿದ್ರೆ ತುಂಬ ರಶ್ ಇತ್ತು. ಆಮೇಲೆ ಸರಿ ಅಂತ ನಾವಲ್ಲಿ ಸ್ಟೇ ಆಗೋದಿತ್ತು, ಇಲ್ಲ ಸಂಜೆ ಊಟ ಮಾಡೋಣ ಸರಿ ಆಯಿತು ಅಂತ ಆಮೇಲೆ ಬರೋಣ ಅಂತ ಹೇಳಿಬಿಟ್ಟು ಮತ್ತೆ ನಾವಿಲ್ಲಿ ಅಂತರಗಂಗೆ ಕಡೆ ಹೊರಟ್ವಿ. ಅಂತರಗಂಗೆ ನಾವು ಬೆಳಗ್ಗೆ ತೀರ್ಥ ಸ್ನಾನ ಮಾಡಬೇಕಾಗಿತ್ತು, ನಾವು ಬರೋದೇ ಮಧ್ಯಾಹ್ನ ಆಯಿತು. ಅದಕ್ಕೋಸ್ಕರ ನಾವು ತೀರ್ಥ ಸ್ನಾನ ಏನೂ ಮಾಡಿಲ್ಲ, ಲೇಟ್ ಆಗಿತ್ತು ಅಂತ ದರ್ಶನಕ್ಕೆ ಹೊರಟೋದ್ವಿ. ಕೈಕಾಲು ಮುಖ ತೊಳೆದು. ಲಾಸ್ಟ್ ಟೈಮೆಲ್ಲ ಹೋದಾಗ ನಾವು ತೀರ್ಥ ಸ್ನಾನ ಮಾಡಿದ್ದೀವಿ ಇಲ್ಲಿ. ಈ ಸಲ ಹೋದಾಗ ಲೇಟ್ ಆಗಿತ್ತಲ್ವ, ಅದಕ್ಕೆ ಮತ್ತೆ ತೀರ್ಥ ಸ್ನಾನಕ್ಕೇನು ಹೋಗಿಲ್ಲ ಇಲ್ಲಿ. ಹಾಗೆ ತೀರ್ಥ ಎಲ್ಲ ಹಾಕ್ಕೊಂಡು ದೇವ್ರ ದರ್ಶನಕ್ಕೆ ಹೋದ್ವಿ. ಇಲ್ಲಿ ದೇವ್ರ ದರ್ಶನ ಎಲ್ಲ ಆಗಿ ಆಮೇಲೆ ಮತ್ತೆ ಇಲ್ಲಿ ಬಂದು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಹೋಗುವಾಗ ಇದೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ. ಬಂದುಬಿಟ್ಟು ಹಾಗೆ ತೀರ್ಥ ಹಾಕ್ಕೊಂಡು ಹಾಗೆ ಬೇಗ ಹೊರಟೋದ್ವಿ. ಇಲ್ಲಿ ನೋಡಿ ಎಲ್ಲರೂ ಸ್ನಾನ ಎಲ್ಲ ಮಾಡಿಕೊಂಡು ಅವರಲ್ಲೇ ಬಟ್ಟೆ ತೊಳ್ಕೊಂಡು ಒಣಗಾಕೊಂಡು ಅದು ಏನೇ ಅವರು ಇದು ಏನೋ ಮಾಡ್ತಾ ಇದ್ದಾರೆ ಎಲ್ಲರೂ. ಇಲ್ಲಿ ಜಾಸ್ತಿ ಅಂದರೆ ಎಲ್ಲ ಲೋಕಲ್ಸೇ ಇದ್ದಾರೆ ಅಲ್ಲಿಯವರೆಲ್ಲ.
ಅಲ್ಲಿ ಸ್ಲ್ಯಾಂಗ್ ಕೂಡ ಚೇಂಜ್ ಆಗಿದೆ ಆಗುತ್ತೆ ನೋಡಿ, ಅವರು ಲ್ಯಾಂಗ್ವೇಜ್ ಎಲ್ಲ ಚೇಂಜ್ ಇದೆ ಇಲ್ಲಿ. ಈ ಥರ ಅಂತರ್ಗಂಗೆ ಇಲ್ಲಿ ತುಂಬ ಇದ್ದಾವೆ. ಇಲ್ಲಿ ಮೊದಲು ಮೊದಲಿಂದ ಇರೋದಂದರೆ ಇದೆ ಅಂತೆ, ಹಳೇದಿದು. ಇವಾಗೆಲ್ಲ ತುಂಬ ಮಾಡಿದ್ದಾರೆ. ಭಕ್ತಾದಿಗಳು ತುಂಬ ಸಂಖ್ಯೆಯಲ್ಲಿ ಬರ್ತಾರಲ್ಲ, ಅದಕ್ಕೋಸ್ಕರ ಸುಮ್ ತುಂಬ ಕಡೆ ಮಾಡಿದ್ದಾರೆ ಅಂತರ್ಗಂಗೆನ. ಇಲ್ಲಿ ಮೇಂಟೆನೆನ್ಸ್ ಎಲ್ಲ ಏನು ಅಂತ ಚೆನ್ನಾಗಿಲ್ಲ. ಏನೇನು ಎಲ್ಲ ಶಾಂಪು ಕವರ್ ಅದು ಇದು, ಸೋಪ್ ಕವರು ಅದು ಏನೇನು ಎಲ್ಲ ಅಲ್ಲಲ್ಲೇ ಬಿಸಾಕ್ಬಿಡ್ತಾರೆ.
ನಾನು ಬಂದು ಎಷ್ಟು ವರ್ಷ ಆಗಿದೆ.
ಇಲ್ಲಿ ನೋಡಿ, ಇಲ್ಲೊಂದು ಅಂತರ್ಗಂಗೆ ಮಾಡಿದ್ದಾರೆ.
ನಾನು ನೋಡಿದೆ ಮೇಲೆ ನೀರು ಬರ್ತಾ ಇದ್ದಲ್ಲ,
ಇದು ಕೂಡ ತುಂಬ ಚೆನ್ನಾಗಿದೆ. ಎಲ್ಲ ಸ್ನಾನ ಎಲ್ಲ ಮಾಡ್ತಾ ಇದ್ದಾರೆ.
ಸುಮಾರು ನಾಟ ಐತೆ ಕಣಲ್ಲ, ಆಳ ಇದೆ.
ಇಲ್ಲಿ ಬಂದರೆ ಒಂದಿನ ಎರಡು ದಿನ ಸ್ಟೇ ಆಗಬೇಕು, ತುಂಬ ಚೆನ್ನಾಗಿರುತ್ತೆ. ತುಂಬ ಜಾಗ ಕೂಡ ಇಲ್ಲ ಇದೆ, ತುಂಬ ಸಖತ್ತಾಗಿರುತ್ತೆ ಮಾತ್ರ. ಸಖತ್ ಎಂಜಾಯ್ ಮಾಡ್ಬೋದು ಮಾತ್ರ. ಅಷ್ಟು ದೇವಸ್ಥಾನ ಸುತ್ತಮುತ್ತ ಜಾಗ ಎಲ್ಲ ತುಂಬ ಚೆನ್ನಾಗಿದೆ. ಎಲ್ಲೋದ್ರೂ ಫುಲ್ಲು ಒಳ್ಳೆ ಟೈಮ್ ಪಾಸ್ ಆಗುತ್ತೆ ಮಾತ್ರ, ಸಖತ್ತಾಗಿದೆ. ಅಲ್ಲಿಂದ ಮತ್ತೆ ನಾವು ದೇವಸ್ಥಾನದ ಮುಂದೆ ಬಂದ್ವಿ. ಆ ದೇವಸ್ಥಾನ ಸುತ್ತ ಒಂದು ವಿಡಿಯೋ ಮಾಡೋಣ, ಅಲ್ಲೆಲ್ಲ ಏನೇನಿದೆ ಏನಂತ ಒಂದು ವಿಡಿಯೋ ಮಾಡೋಣ ಅಂತ ಚಿಕ್ಕದಾಗಿ ಒಂದು ವಿಡಿಯೋ ಮಾಡ್ಕೊತಾ ಇದ್ದೆ. ಇಲ್ಲಂತೂ ತುಂಬಾ ಚೆನ್ನಾಗಿದೆ, ಏನು ವಿಶಾಲವಾಗಿದೆ ಅಂತಲೇ ಹೇಳ್ಬೋದು. ಅದೆಷ್ಟು ಎಕರೆ ಇದೆ ಅಂತಲೂ ಗೊತ್ತಿಲ್ಲ. ಕಣ್ಣಾಯಿಸಿದಷ್ಟು ಜಾಗನೂ ಮಹದೇಶ್ವರ ಬೆಟ್ಟದ ಜಾಗ ಇದೆ. ಇಲ್ಲೆಲ್ಲ ದರ್ಶನಕ್ಕೆ ಇವಾಗ ಹೋಗ್ತಾ ಇದ್ದಾರೆ ಕ್ಯೂವಲ್ಲೆಲ್ಲರೂ. ಕ್ಯೂವಲ್ಲಿ ಹೋಗೋರಿಗೆ ಫ್ಯಾನ್ ವ್ಯವಸ್ಥೆ ಕೂಡ ಇಲ್ಲ ಇಲ್ಲಿ. ಸ್ಪೆಷಲ್ ಟಿಕೆಟ್ ತಗೊ ರಶ್ ಇತ್ತು ಅಂದರೆ ಸ್ಪೆಷಲ್ ಟಿಕೆಟ್ ತಗೊಂಡು ಹೋಗೋದೇ ಒಳ್ಳೆಯದು. ಯಾಕಂದರೆ ಒಳಗಡೆ ಹೋದರೆ ಫುಲ್ಲು ಉಸಿರು ಕಟ್ದಂಗೆ ಆಗುತ್ತೆ. ಫಸ್ಟ್ ಟೈಮ್ ಹೋಗೋರು ಸ್ವಲ್ಪ ಹುಷಾರಾಗಿ ಹೋಗಿನೇ ಹೋಗಿ ಅಂತಲೇ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಒಳಗಡೆ ಹೋಗೋದು ತುಂಬ ಸುರಂಗ ಥರ ಇದೆ, ತುಂಬ ತುಂಬ ಟೈಮೇ ಆಗುತ್ತೆ, ತುಂಬ ಜನ ಇದ್ದಾರಂದರೆ ಅಷ್ಟೊತ್ತಲ್ಲಿ ಫುಲ್ಲು ಉಸಿರು ಕಟ್ದಂಗೆ ಆಗುತ್ತೆ. ನಾವು ಒಂದು ಸಲ ಹೋಗಿದ್ವಿ, ಸಿಕ್ಕಾಕೊಬಿಟ್ಟಿದ್ವಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಇಲ್ಲಿ ಮೇಂಟೆನೆನ್ಸ್ ಅಂತೂ ಏನೂ ಚೆನ್ನಾಗಿಲ್ಲ ಅಂತಲೇ ಹೇಳ್ಬೋದು. ಭಕ್ತಾದಿಗಳು ಭಕ್ತಾದಿಗಳಿಗೆ ಏನೇ ಆದ್ರೂ ರೆಸ್ಪಾನ್ಸ್ ಎಲ್ಲ ಏನೂ ಸರಿಯಾಗಿ ಮಾಡಲ್ಲ. ಇಲ್ಲಿ ಲಾಡು ಪ್ರಸಾದ ಕೌಂಟ್ರು ನೋಡಿ. ಇಲ್ಲಿ ನಾವು ಪ್ರಸಾದ ತಗೊಳಕ್ಕಂತ ಇಲ್ಲಿಗೆ ಬಂದ್ವಿ ಇವಾಗ. ಅಂಗವಿಕಲರಿಗೆ ಉಚಿತ ಪ್ರವೇಶ ಇದೆ ಇಲ್ಲಿ. ಅವ್ರು ಬರೋದೇ ಕಷ್ಟ, ಅಂಥದ್ರಲ್ಲಿ ವಿಶೇಷ ಕ್ಯೂ ಅಂದರೆ ಫ್ರೀ ಕ್ಯೂ ಅಂದರೆ ಇರಲೇಬೇಕಲ್ವಾ. ಅವ್ರು ಬರೋದೇ ಕಷ್ಟ, ಬರೋಕ್ಕೆ ಆಗಲ್ಲ ಪಾಪ. ಅದೇನೋ ದೊಡ್ಡ ವಿಷಯ ಅಂತ ಏನು ಅನಿಸಲ್ಲ ಮಾತ್ರ. ಇದು ದೇವಸ್ಥಾನದ ಎಂಟ್ರೆನ್ಸ್ ನೋಡಿ, ಏನು ಸಖತ್ತಾಗಿದೆ ಅಲ್ಲ. ಇಲ್ಲಿ ನೋಡಿದ್ರೆ ರಥ ಇಟ್ಟಿದ್ದಾರೆ, ಅದರಲ್ಲಿ ಒಂದು ಬಸವ ಇಟ್ಟಿದ್ದಾರೆ, ಇನ್ನೊಂದು ಇದು ಹುಲಿ ಇಟ್ಟಿದ್ದಾರೆ, ಮತ್ತೊಂದು ಮಹದೇಶ್ವರ ದೇವರನ್ನು ಇಟ್ಟಿದ್ದಾರೆ. ಇದಂತೂ ತುಂಬಾ ಚೆನ್ನಾಗಿದೆ. ಇಲ್ಲೂ ಕೂಡ ತೀರ್ಥ ಪ್ರಸಾದ ಎಲ್ಲ ಕೊಡ್ತಾರೆ. ನೋಡಿ ಹುಲಿ ಎಷ್ಟು ಚೆನ್ನಾಗಿದೆ, ಬಸಪ್ಪ ನೋಡಿ, ಮಹದೇಶ್ವರ ನೋಡಿ ಏನು ಎದ್ದು ಬರುತ್ತೆ ಅನ್ನೋ ಥರನೇ ಇದೆ ಅಲ್ವಾ, ಏನು ಸಖತ್ತಾಗಿದೆ ದೇವರು. ಇದನ್ನು ನೋಡಿ ದೇವಸ್ಥಾನದ ಎಂಟ್ರೆನ್ಸ್ ಇದು. ಇದು ಇವಾಗ ಇವಾಗ ಆಗಿರೋದು ಗೋಪುರ, ಹೊಸ ಗೋಪುರ ಇದು.
ಅಲ್ಲ, ಅಡ್ಡ ಹಿಡಿಬೋದಾ?
ಇದಂತೂ ಯಾರು ಕೆತ್ತಿದ್ರು ಅಂತಲೇ ಗೊತ್ತಿಲ್ಲಪ್ಪ, ಇಷ್ಟೊಂದು ಚೆನ್ನಾಗಿದೆ ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಸಖತ್ತಾಗಿದೆ. ಇಲ್ಲಿ ನೋಡಿ, ಏನೋ ಮಕ್ಕಳಾಗ್ದಿದ್ದವರಿಗೆ ಏನೋ ಇಲ್ಲಿ ಹರಕೆ ಕಟ್ಕೊಂಡ್ರೆ ಮಕ್ಕಳಾಗುತ್ತೆ ಅಂತ ಹೇಳ್ತಾರೆ. ನಿಮ್ಗೆ ಏನಾದರೂ ನಂಬಿಕೆ ಇದ್ದರೆ, ನೀವೇನಾದರೂ ಹೋದರೆ, ನಿಮ್ಗೇನಾದರೂ ಸಮಸ್ಯೆ ಇದ್ದರೆ, ಏನಾದರೂ ನಿಮ್ಗೇನಾದರೂ ನಂಬಿಕೆ ಆ ಥರ ಏನಾದರೂ ಇದ್ದರೆ ಇಲ್ಲಿ ನೀವೇನಾದರೂ ಹರಕೆ ಕಟ್ಕೊತೀರಂದರೆ ಕಟ್ಕೋಬೋದು.
ಆಗುತ್ತೆ ಅಂತ ಹೇಳ್ತಾರೆ. ನಿಮಗೆ ದೇವ್ರ ಮೇಲೆ ಬ ತುಂಬ ಭಕ್ತಿ ಇದ್ದರೆ ಆಗ್ಬೋದೇನೋ, ಗೊತ್ತಿಲ್ಲ, ನೋಡಿ ಟ್ರೈ ಮಾಡಿ. ಆಮೇಲೆ ಹಾಗೆ ಇಲ್ಲಿ ಅಂಗಡಿ ಎಲ್ಲ ಇತ್ತಲ್ಲ, ಅಲ್ಲೇ ಅಲ್ಲಿ ಬಂದ್ವಿ ನಾವು. ಇಲ್ಲಂತೂ ಬರೀ ಎಂಥ ಮಂಡಕ್ಕಿ ಖಾರ ಇದೇನೇ ಇಟ್ಕೊಂಡಿದ್ದಾರೆ. ಜಾಸ್ತಿ ದೇವಸ್ಥಾನಕ್ಕೆ ಬಂದವರು ಈ ಕಡೆ ಎಲ್ಲ ಇದನ್ನೇ ತಗೊತಾರಂತೆ. ಆಮೇಲೆ ಅದೇನೋ ವೈರ್ ಬ್ಯಾಗ್ಗಳು, ಟವಲ್ಲು, ಕರ್ಚಿಪು ಏನು ಏನೆಲ್ಲ ಇಟ್ಟಿದ್ದಾರೆ. ಹಲ್ವ ಅಂತೆ, ಅದೇನು ಖರ್ಜೂರ ಮಿಠಾಯಿ. ಇಲ್ಲಂತೂ ಫುಲ್ಲು ಡೈಲಿ ಜಾತ್ರೆ ಥರನೇ ಇರುತ್ತೆ. ಇಲ್ಲಿ ಪಾತ್ರೆಗಳು ಕೂಡ ಇಟ್ಟಿದ್ದಾರೆ. ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳೆಲ್ಲ ಇಲ್ಲೇನು ಪಾತ್ರೆ ಅದು ಇದು ಏನಾದರೂ ಬೇಕು ಅಂದ್ರೂ ಇಲ್ಲಿಂದ ತಗೊಂಡು ಹೋಗ್ತಾರಂತೆ. ಸ್ಟೀಲ್ ಪಾತ್ರೆ ಕೂಡ ಇಟ್ಟಿದ್ದಾರೆ ಇಲ್ಲಿ. ಇಲ್ಲಿ ಕೈ ಕಟ್ಕೊಳೋ ದಾರ ಅದೆಲ್ಲ ಇಟ್ಟಿದ್ರು. ಹಿತ್ತಾಳೆ ಪಾತ್ರೆ ಅಂತೂ ವೆರೈಟಿ ವೆರೈಟಿ ಇಟ್ಟಿದ್ದಾರೆ ಮಾತ್ರ, ಸಖತ್ತಾಗಿತ್ತು, ತುಂಬ ಚೆನ್ನಾಗಿದೆ ಮಾತ್ರ. ಇಲ್ಲಿ ಏನಾದರೂ ನೀವು ಸೇವೆ ಕೊಡ್ತೀರಂದರೆ ಇಲ್ಲಿ ಚೀಟಿ ತಗೊಂಡೋಗ್ಬೇಕು. ಇವಾಗ ಚಿನ್ನದ ರಥ ಎಳ್ಸೋದು, ಬೆಳ್ಳಿ ರಥ ಎಳ್ಸೋದು ಅದೆಲ್ಲ ಇರುತ್ತೆ ಅಲ್ಲೇ, ಅದಕ್ಕೆಲ್ಲ ಅಲ್ಲೇ ಚೀಟಿ ತಗೋಬೇಕು. ಇದೆಲ್ಲ ಫೋಟೋದ ಅಂಗಡಿ ಇದೆಲ್ಲ ಇದೆ ನೋಡಿ, ಸಖತ್ತಾಗಿದೆ ಮಾತ್ರ. ಏನು ಫುಲ್ಲು ಡೈಲಿ ಜಾತ್ರೆನೇ ಅಂತ ಹೇಳ್ಬೋದು ಇಲ್ಲಿ, ಅಷ್ಟು ಚೆನ್ನಾಗಿರುತ್ತೆ ಮಾತ್ರ. ಜಾಗ ಅಂತೂ ಫುಲ್ಲು ಫ್ರೀಯಾಗಿದೆ. ಇಲ್ಲೇನಾದರೂ ಯಾರಾದರೂ ಡೇ ಔಟ್ ಪ್ಲ್ಯಾನ್ ಏನಾದರೂ ಮಾಡ್ತಾರಂದರೆ ಆರಾಮಾಗಿ ಬರ್ಬೋದು, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ಇವಾಗ ಸಂಜೆ ಟೈಮು ವಿಡಿಯೋ ಮಾಡಿದ್ದು, ಇನ್ನೇನು ಸೂರ್ಯ ಮುಳುಗೋ ಟೈಮ್ ಬಂದಿದೆ ಇವಾಗ. ಸಖತ್ತಾಗಿ ಕಾಣಿಸ್ತಿದೆ ಅಲ್ವಾ? ಇಲ್ಲಿ ನೋಡಿ, ನೀವೇನಾದರೂ ರೂಮ್ಸ್ ಏನಾದರೂ ಬೇಕು ನಿಮಗೆ ಅಂತ ಹೇಳಿದ್ರೆ ರೂಮನ್ನ ಅಲ್ಲಿ ಮಾಹಿತಿ ಕೇಂದ್ರ ಅಂತ ಇದೆಯಲ್ಲ, ಇನ್ಫಾರ್ಮೇಷನ್ ಸೆಂಟರ್, ಅಲ್ಲಿ ನೀವು ವಿಚಾರಿಸ್ಬೇಕು. ಅಲ್ಲಿ ವಿಚಾರಿಸಿದ್ರೆ ನಿಮ್ಗೆ ಯಾವ್ಯಾವ ಥರ ರೂಮ್ ಬೇಕು ಎಲ್ಲ ಸಿಗತ್ತೆ.
ಇದು ನೋಡಿ ಮಹದೇಶ್ವರ ದೇವರು ಬೆಟ್ಟದ ಮೇಲಿದೆಯಲ್ಲ ಅದು. ಅಲ್ಲಿಗೆ ಏನು ಹೋಗೋಕ್ಕೆ ಈಗ ಅವಕಾಶ ಇಲ್ಲ, ಭಕ್ತಾದಿಗಳಿಗೆ ಬಿಡ್ತಾ ಇಲ್ಲ. ಇಲ್ಲಿ ನೋಡಿ, ದರ್ಶನ ಎಲ್ಲ ಆದಮೇಲೆ ನಿಮಗೆ ಮನೆಗೆ ಹೋಗ್ಬೇಕಾದ್ರೆ ಇಲ್ಲೊಂದು ಧೂಪ ಹಾಕಿ ಹೋಗಬೇಕು ಲಾಸ್ಟಲ್ಲಿ. ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.